ಏರ್ಪೋರ್ಟ್ನಲ್ಲಿ ಚಿನ್ನ ಸಾಗಿಸ್ತಾ ಇದ್ದ ಡಿಜಿಪಿ ಮಗಳು ಅರೆಸ್ಟ್ ಆಗಿದ್ದಾಳೆ. ಏರ್ಪೋರ್ಟ್ನಲ್ಲಿ 15 ಕೆಜಿ ಚಿನ್ನದೊಂದಿಗೆ ಸ್ಯಾಂಡಲ್ವುಡ್ನ ನಟಿ ಸಿಕ್ಕಿಬಿದ್ದಿದ್ದಾಳೆ. ಡಿಜಿಪಿ ರಾಮಚಂದ್ರ ರಾವ್ ಪುತ್ರಿ ನಟಿ ರನ್ಯಾ ರಾವ್ ಬಂಧನ ಆಗಿದೆ. 15 ಕೆಜಿ ಚಿನ್ನ ಸಾಗಿಸ್ತಾ ಇದ್ದ ರನ್ಯಾ ರಾವನ್ನ ಡಿಆರ್ಐ ಅಧಿಕಾರಿಗಳು ಬಂಧಿಸಿದ್ದಾರೆ. ದುಬೈ ಮೂಲಕ ಬೆಂಗಳೂರಿಗೆ ರನ್ಯಾ ರಾವ್ ಚಿನ್ನ ಸಾಗಿಸ್ತಾ ಇದ್ರು. ರನ್ಯಾಳಿಂದ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಚಿನ್ನವನ್ನ ವಶಕ್ಕೆ ಪಡೆಯಲಾಗಿದೆ. ಏರ್ಪೋರ್ಟ್ನಲ್ಲಿ 15 ಕೆಜಿ ಚಿನ್ನದೊಂದಿಗೆ ಸ್ಯಾಂಡಲ್ವುಡ್ ನಟಿ ರನ್ಯಾ ರಾವ್ ಸಿಕ್ಕಿಬಿದ್ದಿದ್ದಾರೆ. ಡಿಜಿಪಿ ರಾಮಚಂದ್ರ ರಾವ್ ಪುತ್ರಿ ನಟಿ ರನ್ಯಾ ರಾವ್ ಬಂಧನ ಆಗಿದೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸಿಕ್ಕಿಬಿದ್ದಿದ್ದಾರೆ ಸ್ಯಾಂಡಲ್ವುಡ್ ನಟಿ. ನಟ ಸುದೀಪ್ ಗಣೇಶ್ ಜೊತೆ ನಟಿಸಿದ್ದಂತಹ ರನ್ಯಾ ರಾವ್ ಅರೆಸ್ಟ್ ಆಗಿದ್ದಾರೆ. ಸುದೀಪ್ ಜೊತೆ ಮಾಣಿಕ್ಯ, ಪಟಾಕಿ ಚಿತ್ರದಲ್ಲಿ ಗಣೇಶ್ ಜೊತೆ ರನ್ಯಾ ನಟಿಸಿದ್ರು. ತಮಿಳಿನ ವಾಘಾ ಚಿತ್ರದಲ್ಲೂ ಅಭಿನಯಿಸಿದ್ರು. ಇತ್ತೀಚೆಗೆ ಚಲನಚಿತ್ರದಿಂದ ರನ್ಯಾ ರಾವ್ ದೂರವಾಗಿದ್ರು. ಏರ್ಪೋರ್ಟ್ನಲ್ಲಿ 15 ಕೆಜಿ ಚಿನ್ನದೊಂದಿಗೆ ನಟಿ ಸಿಕ್ಕಿಬಿದ್ದಿದ್ದು ಅರೆಸ್ಟ್ ಆಗಿದ್ದಾರೆ. ಗೋಲ್ಡ್ ಸ್ಮಗ್ಲಿಂಗ್ ಕೇಸ್ನಲ್ಲಿ ಸ್ಯಾಂಡಲ್ವುಡ್ನ ನಟಿ ಸಿಕ್ಕಿಬಿದ್ದಿದ್ದಾರೆ. ನಟ ಸುದೀಪ್ ಗಣೇಶ್ ಜೊತೆ ಅಭಿನಯಿಸಿದ್ದಂತಹ ರನ್ಯಾ ರಾವ್. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, 15 ಕೆಜಿ ಚಿನ್ನವನ್ನ ಸಾಗಿಸ್ತಾ ಇದ್ದಾಗ ಸಿಕ್ಕಿಬಿದ್ದಂತಹ ನಟಿ, ಏನ್ ಡೀಟೇಲ್ಸ್ ಸಿಗ್ತಾ ಇದೆ?
ನಿನ್ನೆ ರಾತ್ರಿ 11 ಗಂಟೆ ಸುಮಾರಿಗೆ DRI ಅಧಿಕಾರಿಗಳು, ಅಂದ್ರೆ ಡೈರೆಕ್ಟರೇಟ್ ಆಫ್ ರೆವಿನ್ಯೂ ಇಂಟೆಲಿಜೆನ್ಸ್ ಅಧಿಕಾರಿಗಳೇನಿದ್ದಾರೆ, ಅವರಿಗೆ ಒಂದಷ್ಟು ಖಚಿತ ಮಾಹಿತಿ ಸಿಕ್ಕಿರುತ್ತೆ. ದೆಹಲಿಯಿಂದ ನೇರವಾಗಿ ರನ್ಯಾ ರಾವ್ ಚಿನ್ನದ ಜೊತೆ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಅಂದ್ರೆ ದೆಹಲಿಗೆ ಆಕೆ ದುಬೈಯಿಂದ ಬಂದು, ದುಬೈಯಿಂದ ದೆಹಲಿಗೆ ಬಂದು, ದೆಹಲಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ ಅನ್ನುವಂಥದ್ದು. ಅವರ ಬಳಿ ಸುಮಾರು 15 ಕೆಜಿ, ಅಂದ್ರೆ ಎಕ್ಸಾಕ್ಟ್ ಆಗಿ 14 ಕೆಜಿ 800 ಗ್ರಾಮ್ ಅವರ ಬಳಿ ಚಿನ್ನ ಸಿಕ್ಕಿದೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿರುವಂತದ್ದು. ಮತ್ತೆ ಈ ಒಂದು ಚಿನ್ನಕ್ಕೆ ಯಾವುದೇ ರೀತಿಯಾದ ದಾಖಲೆಗಳಿಲ್ಲ, ಅಂದ್ರೆ ಟ್ಯಾಕ್ಸ್ ಅನ್ನ ಕಟ್ಟದೆ ಅಥವಾ ಸುಂಕವನ್ನ ಕಟ್ಟದೆ ಈ ರೀತಿ ಕಳ್ಳ ಸಾಗಾಣಿಕೆ, ಅಂದ್ರೆ ಅಕ್ರಮವಾಗಿ ಸಾಗಾಟವನ್ನ ಮಾಡ್ತಾ ಇದ್ರು ಅನ್ನುವಂತ ಪ್ರಮುಖವಾದ ಆರೋಪವನ್ನ ಏನೋ ಈಗ ಮಾಡ್ತಾ ಇರುವಂತದ್ದು. ಆ ನಿಟ್ಟಿನಲ್ಲಿ ಏರ್ಪೋರ್ಟ್ ಅಥಾರಿಟಿಯಿಂದ DRI ಅಧಿಕಾರಿಗಳಿಗೆ ಒಂದು ಖಚಿತ ಮಾಹಿತಿ ಲಭ್ಯ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ಅವರು ಏರ್ಪೋರ್ಟ್ ನಿಂದ ಅವ್ರು ಹೊರಗಡೆ ಬರುವಂತ ಸಂದರ್ಭದಲ್ಲಿ ಅವ್ರನ್ನ ವಶಕ್ಕೆ ಪಡೆದು ವಿಚಾರಣೆ ಮಾಡಿದ ಸಂದರ್ಭದಲ್ಲಿ ಅವ್ರ ಬಳಿ ಏನೋ ಒಂದಿಷ್ಟು ಚಿನ್ನ ಸಿಕ್ಕಿದೆ ಅನ್ನುವಂಥದ್ದು. ಅದು 14 ಕೆಜಿ 800 ಗ್ರಾಮ್ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಾ ಇರುವಂತದ್ದು. ಅಂದ್ರೆ ಈ ಅವರು ಯಾರು ಅಂತ ನೋಡ್ತಾ ಹೋದ್ರೆ ಕರ್ನಾಟಕದ ಹಿರಿಯ IPS ಆಗಿರುವಂತಹ ರಾಮಚಂದ್ರ ರಾವ್ ಅವರ ಪುತ್ರಿ ಅಂತ ಹೇಳಿ ಮಾಹಿತಿ ಸಿಗ್ತಾ ಇರುವಂತದ್ದು ರನ್ಯಾ ರಾವ್ ಅಂತ. ಆಕೆ ಸ್ಯಾಂಡಲ್ವುಡ್ ನಲ್ಲಿ ಕೂಡ ಹಲವು ಚಿತ್ರಗಳಲ್ಲಿ ಅಂದ್ರೆ ನಟಿಸಿದ್ದಾರೆ. ಪ್ರಮುಖವಾಗಿ ಮಾಣಿಕ್ಯ ಚಿತ್ರದಲ್ಲಿ ಯಾಕೆ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಾರೆ, ಪಟಾಕಿ ಸಿನಿಮಾದಲ್ಲಿ ಮತ್ತೆ ಬೇರೆ ಬೇರೆ ಭಾಷೆಗಳಲ್ಲಿ ಕೂಡ ಹಲವು ಚಿತ್ರಗಳಲ್ಲಿ ಲೀಡ್ ರೋಲ್ ಅಲ್ಲಿ ಕಾಣಿಸ್ಕೊಂಡಂತ ಈ ನಟಿ ಈ ರೀತಿಯಾದಂತ ಒಂದು ಅಕ್ರಮದ ದಂಧೆಯಲ್ಲಿ ಏನು ಭಾಗಿಯಾಗಿದ್ದಾರೆ ಅನ್ನುವಂತ ನಿಟ್ಟಿನಲ್ಲಿ ಅವ್ರನ್ನ ನಿನ್ನೆ ರಾತ್ರಿಯಿಂದ ವಶಕ್ಕೆ ಪಡೆದಂತ DRI ಅಧಿಕಾರಿಗಳು ಅವ್ರನ್ನ ಏನೋ ವಿಚಾರಣೆಗೆ ಒಳಪಡಿಸಿರುವಂತಹದ್ದು. ಅಂದ್ರೆ ಈ ಚಿನ್ನವನ್ನ ಎಲ್ಲಿಂದ ತರಲಾಯ್ತು? ಯಾಕೆಂದ್ರೆ ದುಬೈನಿಂದ ತಂದಿದ್ದಾರೆ ಅನ್ನುವಂಥದ್ದಾದ್ರೆ ದುಬೈನಿಂದ ದೆಹಲಿಗೆ ಬಂದು ದೆಹಲಿಯಿಂದ ಬೆಂಗಳೂರಿಗೆ ಬರುವವರು ಕೂಡ ಯಾವ ರೀತಿ ಅವರು ಆ ಚಿನ್ನವನ್ನ ಕಳ್ಳ ಅಂದ್ರೆ ಕದ್ದು ಇಟ್ಕೊಂಡು ಅದು ಯಾರಿಗೂ ಸಿಗದೆ ರೀತಿ ಹೇಗೆ ತಂದ್ರು ಅನ್ನುವಂಥದ್ದು, ಮತ್ತೆ ಅದನ್ನ ಯಾವ ಮೂಲದಿಂದ ತಂದ್ರು, ಅದ್ರ ತಂದ ಉದ್ದೇಶ ಏನು, ಅದಕ್ಕೆ ಈ ರೀತಿಯಾದಂತ ಒಂದಷ್ಟು ಮಾಹಿತಿಗಳನ್ನ ಕಲೆ ಹಾಕುವಂತ ಕೆಲಸಗಳನ್ನ ಮಾಡ್ತಾ ಇರುವಂತದ್ದು ಅಧಿಕಾರಿಗಳು. ಅದು ಈಗ ಒಂದಷ್ಟು ವಿಚಾರಣೆಯನ್ನ ಮುಗಿಸಿದ ನಂತರ ಒಂದಷ್ಟು ಮಾಹಿತಿಗಳನ್ನ ಕೊಡ್ತೇವೆ ಅನ್ನುವಂತ ಏನು ಮಾಹಿತಿಗಳು DRI ಕಡೆಯಿಂದ ಬರ್ತಾ ಇರುವಂತ ಮಾಹಿತಿ ಶ್ವೇತಾ. ಅಂದ್ರೆ ಈ ಚಲನಚಿತ್ರ ನಟಿಯಾಗಿರುವಂತಹ ಮತ್ತೊಂದು ಕಡೆ ಹಿರಿಯ IPS ಅಧಿಕಾರಿಯ ಪುತ್ರಿ ಆಗಿರುವಂತಹ ಈಕೆ 14 ಕೆಜಿ 800 ಗ್ರಾಂ ಚಿನ್ನವನ್ನ ತೆಗೆದುಕೊಂಡು ಬಂದಿರುವಂತದ್ದು, ಅದು ಅಕ್ರಮವಾಗಿ ಬಿಲ್ಗಳಿಲ್ಲದೆ ಅಥವಾ ಯಾವುದೇ ದಾಖಲೆಗಳಿಲ್ಲದೆ ತಂದಿರುವಂತದ್ದಿದೆ. ಅದು ಸಾಕಷ್ಟು ಈಗ ಇಂಟ್ರೆಸ್ಟಿಂಗ್ ವಿಚಾರ ಆಗಿರುವಂತದ್ದು.
Okay,
ಆ ನಿಟ್ಟಿನಲ್ಲಿ ಅಧಿಕಾರಿಗಳು ತುಂಬಾ ಗಂಭೀರವಾಗಿ ಪ್ರಕರಣ ತೆಗೆದುಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ. ಶ್ವೇತಾ.
yes, thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.